ಇವರನ್ನ ಗ್ರಾಮಸ್ಥರು ಆಧುನಿಕ ಕರ್ಣ ಅಂತಲೇ ಕರೆಯುತ್ತಾರೆ. ಪ್ರತಿ ವರ್ಷ ಕೃಷಿಯಲ್ಲಿ ಬೆಳೆದ ಒಂದು ಭಾಗವನ್ನ ಬಡ ಕುಟುಂಬಗಳಿಗೆ ದಾನ ಮಾಡುತ್ತಾ ಬಂದಿದ್ದಾರೆ. ಕೃಷಿಕನಿಂದ ಸುಮಾರು ಪ್ರತಿ ವರ್ಷ 20ರಿಂದ 25 ಲಕ್ಷದವರೆಗೂ ದಾನ ಮಾಡುವ ಮೂಲಕ ಅಥಣಿಯಲ್ಲಿ ಓರ್ವ ರೈತ ಆಧುನಿಕ ಕರ್ಣ ಎಂದು ಖ್ಯಾತಿ ಹೊಂದಿದ್ದು, ಸದ್ಯ ಈ ಕುಟುಂಬ ರಾಜ್ಯದ ಗಮನ ಸೆಳೆಯುತ್ತಿದೆ. ಹೀಗೆ ಸಾಲುಗಟ್ಟಿ ನಿಂತಿರುವ ಮಹಿಳೆಯರು, ಆನಂದದಿಂದ ಓಡಾಡುತ್ತಿರುವ ಮಕ್ಕಳು, ಇದಕ್ಕೆಲ್ಲ ಸಾಕ್ಷಿ ಎಂಬಂತೆ ಕುಳಿತಿರುವ ಊರಿನ ಗಣ್ಯರು, ಇವೆಲ್ಲ ದೃಶ್ಯಾವಳಿಗಳು ಕಂಡು ಬಂದಿರುವುದು ತಾನು ಬೆಳೆದ ಬೆಳೆಯ ಮಾರಾಟವಾದ ಹಣದ ನಾಲ್ಕರಲ್ಲಿ ಒಂದರಷ್ಟು ಬಡವರಿಗೆ ಮೀಸಲಾಗಿಟ್ಟಿರುವ ಓರ್ವ ರೈತ ಕುಟುಂಬದ ಕಾರ್ಯಕ್ರಮದಲ್ಲಿ. ಹೌದು, ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ರೈತ ಮಹಾವೀರ ಪಡನಾಡ ರಾಜ್ಯದಿಂದ ಬಡಜನರಿಗೆ ಬಂಗಾರ, ಬೆಳ್ಳಿ, ಪಾತ್ರೆ, ದವಸ ಧಾನ್ಯ, ವಸ್ತ್ರ ಮತ್ತು ಶಾಲೆ ಮಕ್ಕಳಿಗೆ ನೋಟ್ಬುಕ್, ಪೆನ್, ಬ್ಯಾಗ್ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಹಣ ಸಹಾಯ ಮಾಡುತ್ತಿದ್ದಾರೆ. ಪ್ರತಿ ವರ್ಷ 25 ಲಕ್ಷ ರೂಪಾಯಿಗೂ ಹೆಚ್ಚು ಹಣವನ್ನು ಬಡವರಿಗೆ ಮೀಸಲಾಗಿಟ್ಟು ತಾಲೂಕಿನಲ್ಲಿ ದಾನಶೂರ ಕರ್ಣ ಎಂದೇ ಖ್ಯಾತಿ ಹೊಂದಿದ್ದಾರೆ. ಯಾವುದೇ ಪ್ರಚಾರ ಬಯಸದೆ ಹಾಗೂ ಅವರಿಂದ ಮುಂದೆ ಸಹಾಯದ ನಿರೀಕ್ಷೆ ಮಾಡದೆ ಮಹಾಭಾರತದ ಕರ್ಣನ ರೀತಿ ಅಥಣಿ ತಾಲೂಕಿನ ಆಧುನಿಕ ಕರ್ಣ ಮಹಾವೀರ ಪಡನಾಡ ಸಮಾಜಕ್ಕೆ ತಾನು ದುಡಿದಿದ್ದರಲ್ಲಿ ಒಂದು ಪಾಲು ಬಡವರಿಗೆ ಹಂಚುತ್ತಿರುವುದು ಸಮಾಜಕ್ಕೆ ಉತ್ತಮ ಸಂದೇಶ. ಪಡನಾಡ ಕುಟುಂಬಕ್ಕೆ ಆ ದೇವರು ಇನ್ನಷ್ಟು ಶಕ್ತಿ ನೀಡಲಿ ಎಂದು ಶಿವಯೋಗಿ ನಾಡಿನ ಜನರು ಆಶಿಸುತ್ತಿದ್ದಾರೆ. ಮಹಾವೀರ ಪಡನಾಡ ಮೂಲತಃ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಕೋನಟ್ಟಿ ಎಂಬ ಸಣ್ಣ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿದ್ದಾರೆ. ತಂದೆ ದಿವಂಗತ ಬಾಬುರಾವ ಸತ್ಯಪ್ಪ ಪಡನಾಡ ಅವರು ಬಡವರಿಗೆ ತಮ್ಮ ಕಡೆಯಿಂದ ಮಾಡುತ್ತಿದ್ದ ಸಹಾಯಕ್ಕೆ ಪ್ರೇರೇಪಣೆಗೊಂಡು ದಾನ ಧರ್ಮ ಮಾಡುತ್ತಾ ಬಂದಿದ್ದಾರೆ. ಸದ್ಯ ತಾವು ಕೃಷಿಯಲ್ಲಿ ದುಡಿದ ಒಂದು ಭಾಗದ ಹಣವನ್ನ 1000ಕ್ಕೂ ಹೆಚ್ಚು ಬಡವರಿಗೆ ವಿವಿಧ ಬೆಲೆ ಬಾಳುವ ವಸ್ತುಗಳ ಹಂಚುವ ಮೂಲಕ ತಂದೆ ತಾಯಿ ಸ್ಮರಣಾರ್ಥ ಕಾರ್ಯಕ್ರಮ ಆಚರಣೆಯನ್ನ ಕಳೆದ 24 ವರ್ಷಗಳಿಂದ ಆಚರಿಸಿಕೊಂಡು ಬಂದಿದ್ದಾರೆ. ಮಹಾವೀರ ಪಡನಾಡ ಎಂಬ ಕೃಷಿಕನಿಂದ ಸುಮಾರು ಪ್ರತಿ ವರ್ಷ 20ರಿಂದ 25 ಲಕ್ಷದವರೆಗೂ ದಾನ ಮಾಡುತ್ತಾ ಬಂದಿದ್ದಾರೆ. ಸುಮಾರು 25 ವರ್ಷದಿಂದ ದಾನ ಮಾಡುತ್ತಾ ಬಂದಿರುವ ಪಡನಾಡ ಕುಟುಂಬ ಕಾಗವಾಡ ವಿದ್ಯಾಸಾಗರ ಶಾಲೆಗೆ 25 ಲಕ್ಷ ರೂಪಾಯಿ ದಾನ ಮಾಡಿದ್ದಾರೆ.
ಬೆಳಗಾವಿಯ ಭಗವಾನ ಆಂಗ್ಲ ಮಾಧ್ಯಮಕ್ಕೆ 11 ಲಕ್ಷ, ಹುದ್ದಾರ ಶಿಕ್ಷಣ ಸಂಸ್ಥೆಗೆ 1 ಲಕ್ಷ ದಾನ, ಇತರ ಶಿಕ್ಷಣ ಸಂಸ್ಥೆಗಳಿಗೆ 3 ಲಕ್ಷ ದಾನ ನೀಡಿದ್ದಾರೆ. ಹೀಗೆ 40 ಲಕ್ಷ ಹಣದಾನ ಮಾಡಿದ ಮಹಾವೀರ ಪಡನಾಡ ಇವುಗಳ ಜೊತೆಗೆ ಸುಮಾರು 180 ಜೈನ ಪಂಡಿತರಿಗೆ ಬಟ್ಟೆ ಹಾಗೂ ಹಣದ ರೂಪದಲ್ಲಿ ದಾನ ಮಾಡಿದ್ದಾರೆ. ಮಕ್ಕಳಿಗೆ, ಮಹಿಳೆಯರಿಗೆ ಬಟ್ಟೆ ದಾನ ಮಾಡಿದ್ದಾರೆ. ಕಳೆದ ವರ್ಷ ಐನಾಪುರ ಪದ್ಮಾವತಿ ಶಾಲೆಗೆ ಸುಮಾರು 50 ಲಕ್ಷ ರೂಪಾಯಿ ದಾನ ಮಾಡಿರುವುದಾಗಿ ಶಾಲೆಯ ಅಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ.
ಪ್ರತಿ ವರ್ಷ ದಾನದ ಕಾರ್ಯಕ್ರಮ 30 ವರ್ಷ ಹಿಡ್ಕೊಂಡು ಮಾಡ್ತಾ ಬಂದಿದ್ದೀನಿ. ಇದು ನಮ್ಮ ತಂದೆಯ ಅವರ ಪ್ರೇರಣೆ. ನಮ್ಮ ತಂದೆಯವರು ಆಗಿನ ಕಾಲದಲ್ಲಿ ಕಾಳು, ಬೆಲ್ಲ ಹೀಗೆ ವಿವಿಧ ತಿಥಿಗಳಂದು ಹಬ್ಬಕ್ಕೆ ಕೂಡ ಬಡವರಿಗೆ ಅಂತ ದಾನ ಮಾಡ್ತಿದ್ದರು. ಅದನ್ನೇ ನಾನು ಈಗ ಸ್ವಲ್ಪ ಚೇಂಜ್ ಮಾಡಿಕೊಂಡು ಈಗೆಲ್ಲ ಜನರಿಗೆ ಬೇಕಾದ ಅಗತ್ಯ ವಸ್ತುಗಳನ್ನು, ಬಟ್ಟೆ, ಇತರೆ ಶಾಲಾ ಮಕ್ಕಳಿಗೆ ಬುಕ್ಕು, ಪೆನ್ನು, ಕಿವಿಯೋಲೆ, ಸಂಘ ಸಂಸ್ಥೆಗಳಿಗೆ ಸಹಾಯಧನ, ಶಾಲಾ ಕಾಲೇಜುಗಳಿಗೆ ಸಹಾಯಧನ, ಹಿಂಗೆ ಒಂದು ದಾನದ ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೊಂಟಿದ್ದೀನಿ.
ಜನಸೇವೆಯೇ ಜನಾರ್ದನ ಸೇವೆ ಎಂದು ಪಡನಾಡ ಕುಟುಂಬಸ್ಥರು ಫಲಾಪೇಕ್ಷೆ ಇಲ್ಲದೆ ಮಾಡುವ ಕಾರ್ಯ ಎಲ್ಲರ ಗಮನ ಸೆಳೆದಿದೆ. ಇವರ ಸಮಾಜಪರ ಕಾರ್ಯ ಮುಂದುವರಿಯಲಿ ಎಂಬುದು ಎಲ್ಲರ ಆಶಯವಾಗಿದೆ.